ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಭೀಮಾತೀರದಲ್ಲಿ ಪೋಲೀಸ್ ಇಲಾಖೆಯಿಂದ ಶಾಂತಿ ಸಭೆ ಚಡಚಣ. ಇತ್ತೀಚೆಗೆ ಭೀಮಾ ತೀರದ ಗಡಿಭಾಗದ ದೇವರ ನಿಂಬರಗಿ ಗ್ರಾಮದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಭೀಮನಗೌಡ ಬಿರಾದಾರ್ ಮೇಲೆ ಫೈರಿಂಗ್ ನಡೆದು ಕೊಲೆಯಾಗಿತ್ತು. ಈ ಘಟನೆಯ ಹಿನ್ನೆಲೆಯಲ್ಲಿ ಎಎಸ್ಪಿ ರಾಮನಗೌಡ ಹಟ್ಟಿ ನೇತೃತ್ವದಲ್ಲಿ ಶಾಂತಿ ಸಭೆ ನಡೆಸಲಾಯಿತು. ಬೈಟ್ ಒನ್. ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ ದೇವರ ನಿಂಬರಗಿ ಗ್ರಾಮದಲ್ಲಿ ಶಾಂತಿ ಸಭೆಯಲ್ಲಿ ಎಎಸ್ಪಿ ರಾಮನಗೌಡ ಹಟ್ಟಿ ಮಾತನಾಡಿದವರು, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಗ್ರಾಮದಲ್ಲಿ ಎಲ್ಲರೂ ಒಳ್ಳೆಯವರಾಗಿರುತ್ತಾರೆ, ಆದರೆ ಅಲ್ಲೊಬ್ಬ ಇಲ್ಲೊಬ್ಬ ಕೆಟ್ಟ ದುರಾಲೋಚನೆಯ ಇರುವವರು ಮೂರು ನಾಲ್ಕು ಜನ ಇರುತ್ತಾರೆ. ಹಾಗಾಗಿ ಅವರನ್ನು ತಳಮಟ್ಟದಲ್ಲಿ ಗ್ರಾಮದ ಹಿರಿಯರ ನೇತೃತ್ವದಲ್ಲಿ ಸೂಕ್ತ ತಿಳುವಳಿಕೆ ನೀಡಬೇಕು. ಅದಕ್ಕೂ ಸರಿ ಹೋಗದಿದ್ದರೆ ಸಂಬಂಧಿಸಿದ ಇಲಾಖೆಯವರ ಗಮನಕ್ಕೆ ತರಬೇಕು ಎಂದು ಹೇಳಿದರು. ಇಂದು ನೀವೆಲ್ಲರೂ ಭೀಮನಗೌಡರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸಿದ್ದೀರಿ. ನಿಮ್ಮ ನೋವು ಕಣ್ಣೀರು ಅರ್ಥವಾಗುತ್ತದೆ. ಆದರೆ ನೀವು ಕೇಳುವಂತಹ ನ್ಯಾಯ ಬಯಸಿದ್ದರೆ, ನಡೆದ ಘಟನೆ ಬಗ್ಗೆ ಸಾಕ್ಷಿಗಳು ಸರಿಯಾಗಿ ಹೇಳಿದರೆ ನ್ಯಾಯ ಸಿಗುತ್ತದೆ. ಇನ್ನು ಇದೇ ಘಟನೆ ಇಟ್ಟುಕೊಂಡು ಗ್ರಾಮದಲ್ಲಿ ಶಾಂತಿ ಕದಡುವ ಕೆಟ್ಟ ಘಟನೆಯಾಗಬಾರದು. ನಿಮ್ಮ ಜೊತೆ ಪೊಲೀಸ್ ಇಲಾಖೆ ಯಾವತ್ತೂ ಇರುತ್ತದೆ, ನಿಮಗೆ ರಕ್ಷಣೆ ನೀಡುತ್ತದೆ ಎಂದು ಹೇಳಿದರು. ಬೈಟ್ ಟು ಡಿವೈಎಸ್ಪಿ ಜಗದೀಶ್ ಮಾತನಾಡಿ, ಭೀಮನ್ಗೌಡರ ಬಗ್ಗೆ ನಾವು ಸಾಕಷ್ಟು ತಿಳಿದುಕೊಂಡಿದ್ದೇವೆ. ಈಗ ಎಲ್ಲರೂ ನೀವೇನು ಮಾತನಾಡಿ ಹೇಳಿದ್ದೀರಿ, ಅದು ಭೀಮನಗೌಡರಿಗೆ ಸಂಬಂಧಿಸಿದಂತಹ ವಿಷಯಗಳನ್ನು ಅಷ್ಟೇ ಹೇಳಿದ್ದೀರಿ. ಅವರು ಗ್ರಾಮಗೋಸ್ಕರ, ಊರಿನ ಜನರಿಗೋಸ್ಕರ ಯಾವ್ಯಾವ ಇಲಾಖೆಯಿಂದ ಊರಿನ ಕೆಲಸಗಳಾಗಬೇಕು, ಯಾರಿಂದ ಏನು ಸಲಹೆ ಸಹಕಾರಗಳಾಗಬೇಕು, ಅದನ್ನೆಲ್ಲ ತಾನೇ ಮುಂದೆ ನಿಂತು ಮಾಡತಕ್ಕಂತಹ ದೊಡ್ಡ ಚೈತನ್ಯರಾಗಿದ್ದರು. ಆ ವಿಷಯದಲ್ಲಿ ನಮಗೂ ಕೂಡ ಮನವರಿಕೆಯಾಗಿದೆ. ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಕೂಡ ಯಾವುದೇ ಕೆಲಸವಿದ್ದರೂ, ಯಾವುದೇ ಇಲಾಖೆಯಲ್ಲಿ ಕೆಲಸ ಇದ್ದರೂ ಕೂಡ ತಾನೇ ಬಂದು ಮುಂದೆ ನಿಂತು ಬಗೆಹರಿಸಿಕೊಡುವ ದೊಡ್ಡ ವ್ಯಕ್ತಿತ್ವ. ಎಲ್ಲರಿಗೂ ಕೂಡ ತನ್ನ ಸ್ವತಃ ಕೈಯಾರೆ ಸಾಕಷ್ಟು ಬಾರಿ ಹಣವನ್ನ ಖರ್ಚು ಮಾಡಿ, ಅದು ಆರೋಗ್ಯ ವಿಷಯವಾಗಿ ಇರಬಹುದು ಅಥವಾ ಶಿಕ್ಷಣದ ವಿಷಯವಾಗಿರಬಹುದು, ಸಹಾಯ ಮಾಡಿರುವ ಅಂತಹ ಉದಾಹರಣೆಗಳು ಈ ಹಿಂದೆ ಕೂಡ ಕೇಳಿಪಟ್ಟಿದ್ದೇನೆ. ನಾನು ಇಂತಹ ಉದಾರ ಮನಸ್ಸಿನವರು ಈ ಘಟನೆ ನಡೆಯಬಾರದಿತ್ತು, ಆಗಿ ಹೋಗಿದೆ. ಈ ನಿಟ್ಟಿನಲ್ಲಿ ನಾವು ಈಗಾಗಲೇ ಸಾಕಷ್ಟು ಕ್ರಮವನ್ನ ತೆಗೆದುಕೊಂಡಿದ್ದೇವೆ. ಕಾನೂನು ಪ್ರಕ್ರಿಯೆ ಮುಂದುವರೆದಿದೆ. ಕಾನೂನು ಚೌಕಟ್ಟಿನಲ್ಲಿ ಏನು ಶಿಕ್ಷೆ ಆಗಬೇಕು ಅವರಿಗೆ ಕೊಡಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಎಂದರು.
ಬೈಟ್ ತ್ರೀ ಗ್ರಾಮದ ಮಹಿಳೆಯಾದ ಬೌರಮ್ಮ ಜಮಗಿ ಮಾತನಾಡಿ, ಭೀಮನಗೌಡರ ಸಾವಿನಿಂದ ಊರಿಗೆ ಅನ್ಯಾಯ ಆಗಿದೆ. ನಾವು ಹೇಗೆ ಬದುಕಬೇಕು? ನಮ್ಮ ನಮ್ಮ ಮಕ್ಕಳು, ನಾವು ಊರ ಜನ. ಭೀಮನಗೌಡರು ಬಡವರಿಗೆ ಶ್ರೀಮಂತರನ್ನಾಗಿ ಮಾಡಿದ್ದಾರೆ, ತಾವು ಬಡವರಾಗಿ ಉಳಿದಿದ್ದಾರೆ. ಇಂಥ ವ್ಯಕ್ತಿತ್ವದವರಿಗೆ ನ್ಯಾಯ ಸಿಗಬೇಕು. ಭೀಮನಗೌಡರ ಮಕ್ಕಳು ಇನ್ನೂ ಎರಡು ಮೂರು ವರ್ಷದೊಳಗಿನವರೆಗೆ ಇದ್ದಾರೆ. ಮುಂದೆ ಮಕ್ಕಳ ಜೀವನ ಹೆಂಗೆ? ಊರ ಜನಕ್ಕೂ ತಾಯಿ ತಂದೆ ಇದ್ದರು. ಅವರ ಸ್ವಂತಕ್ಕಾಗಿ ಏನೂ ಮಾಡಿಕೊಂಡಿಲ್ಲ, ಜನರಿಗೆ ಮಾಡಿದ್ದಾರೆ. ಇಂಥ ವ್ಯಕ್ತಿಗೆ ಅನ್ಯಾಯವಾಗಿದೆ, ನ್ಯಾಯ ಸಿಗಬೇಕು ಎಂದರು. ಅಣ್ಣಾ ಪೂಜಾರಿ ವರದಿ, ಕೆಆರ್ಎಸ್ ಚಡಚಣ.
ಎಲ್ಲ ಮನೆಯ ಎಲ್ಲ ಮನೆಗಳ ಕುಮಾರನಾಗಿದ್ದಂತಹ ಭೀಮನಗೌಡರ ಅಕಾಲಿಕ ಮರಣದಿಂದ ಗ್ರಾಮದಲ್ಲಿ ದುಃಖ ಮನೆಗಟ್ಟಿದ್ದು, ಈ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ದೇವರು ಚಿರಶಾಂತಿಯನ್ನು ನೀಡಲಿ ಎಂದು ಭಾವಿಸುತ್ತಾ ನನ್ನ ಮಾತನ್ನು ಪ್ರಾರಂಭಿಸ್ತಾ ಇದ್ದೇನೆ. ಇದುವರೆಗೂ ತಾವೆಲ್ಲರೂ ಸಾಕಷ್ಟು ವಿಚಾರಗಳನ್ನು ಮಾಡಿ ಮಾತನಾಡಿ ಮನವರಿಕೆ ಮಾಡಿದೆ. ಈ ಹಿಂದೆ ಕೂಡ ಭೀಮನಗೌಡರ ಬಗ್ಗೆ ನಾವು ಸಾಕಷ್ಟು ತಿಳಿದುಕೊಂಡಿದ್ದೇವೆ. ಈಗೇನು ಮಾತಾಡುವಂಥವರೆಲ್ಲರೂ ಕೂಡ ಯಾರೂ ಕೂಡ ಒಂದು ಮಾತನ್ನು ಕೂಡ ಸಂಬಂಧಿಸಿದ ಇರದಂತಕ್ಕಂಥ ವಿಚಾರನ ಯಾವುದು ಮಾತನಾಡಿಲ್ಲ. ಈಗೇನು ಗ್ರಾಮಕ್ಕೋಸ್ಕರ, ಊರಿನ ಜನರಿಗೋಸ್ಕರ ಯಾವ್ಯಾವ ಇಲಾಖೆಯಿಂದ ಏನು ಕೆಲಸಗಳಾಗಬೇಕು, ಯಾರಿಂದ ಏನು ಸಲಹೆ ಸಹಕಾರಗಳಾಗಬೇಕು, ಅದನ್ನೆಲ್ಲ ತಾನೇ ಮುಂದೆ ನಿಂತು ಮಾಡ್ತಿದ್ದಂಥ ದೊಡ್ಡ ಚೈತನ್ಯ ಆಗಿದ್ರು. ಆ ವಿಷಯದಲ್ಲಿ ಆ ವಿಷಯದಲ್ಲಿ ನಮಗೂ ಕೂಡ ಅದು ಮನವರಿಕೆ ಆಗಿದೆ. ನಿಮ್ಮ ಊರಿಂದ ಮತ್ತೆ ಪಕ್ಕ ಅಕ್ಕಪಕ್ಕದ ಹಳ್ಳಿಗಳ ಯಾವುದೇ ಕೆಲಸ ಕಾರ್ಯಗಳು ಬಂದರೂ ಕೂಡ ಅದು ಯಾವುದೇ ಕಚೇರಿ ಅಧಿಕಾರಿ ಇರಲಿ, ಯಾರೇ ಇರಲಿ, ಅವ್ರಿಗೆಲ್ಲ ತಕ್ಷಣ ಇಂಥವ್ರಿಗೆ ಇಂಥ ಸಮಸ್ಯೆ ಆಗಿದೆ, ಇಂಥ ಸಮಸ್ಯೆ ಬಗೆಹರಿಬೇಕಾಗಿದೆ, ನಿಮ್ಮಿಂದ ಸಹಾಯ ಬೇಕಾಗಿದೆ ಅಂತೇಳಿ ತಕ್ಷಣ ಫೋನ್ ಮಾಡಿ ಎಲ್ಲ ತಾನೇ ಖುದ್ದಾಗಿ ಬಂದು ಆ ಸಮಸ್ಯೆಯನ್ನು ಬಗೆಹರಿಸಿ ಕಷ್ಟದಲ್ಲಿರ್ತಕ್ಕಂಥ ಜನರಿಗೆ ಸಹಾಯ ಮಾಡ್ತಕ್ಕಂಥ ದೊಡ್ಡ ವ್ಯಕ್ತಿತ್ವವುಳ್ಳವರಾಗಿದ್ದರು. ಅಲ್ಲದೆ ಎಲ್ಲರೂ ಕೂಡ ತನ್ನ ಸ್ವತಃ ಕೈಯಿಂದ ಸಾಕಷ್ಟು ಬಾರಿ ಹಣವನ್ನು ಖರ್ಚು ಮಾಡಿ, ಅದು ಆರೋಗ್ಯದ ವಿಚಾರವಾಗಿರ್ಬೋದು, ದವಾಖಾನೆದಿರ್ಬೋದು, ಬೇರೆ ಬೇರೆ ಮತ್ತೆ ಶಾಲಾ ಶಿಕ್ಷಣ ಫೀಸ್ ಇರ್ಬೋದು, ಈ ಥರದೆಲ್ಲ ನೂರಾರು ಜನಕ್ಕೆ ಸಹಾಯ ಮಾಡಿರ್ತಕ್ಕಂಥ ಉದಾಹರಣೆಗಳು ನಾವು ಕೂಡ ಈ ಹಿಂದೆ ಕೂಡ ಕೇಳ್ಪಟ್ಟಿದ್ದೆ ನಾನು. ಈಗೇನು ತಾವೆಲ್ಲ ಭಾಷಣದಲ್ಲಿ ಮಾತನಾಡಿದ್ರಿ, ತಮ್ಮ ಅಭಿಪ್ರಾಯಗಳನ್ನು ಸೂಚಿಸ್ರಿ. ಈ ಎಲ್ಲ ಅಭಿಪ್ರಾಯಗಳು ನಾನು ಕಳೆದ ಒಂದೆರಡು ವರ್ಷಗಳಿಂದ ಕೇಳ್ತಾನೆ ಬಂದಿದ್ದೆ. ಆ ರೀತಿಯ ಔದಾರ್ಯ ಗುಣ ಇರತಕ್ಕಂಥ ಭೀಮನಗೌಡರ ಕಳ್ಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಒಂದು ದೌರ್ಭಾಗ್ಯ. ಅದು ಇದು ಈ ಘಟನೆ ನಡೀಬಾರ್ದಿತ್ತು, ಆಗಿ ಹೋಗಿದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಆ ದೇವರು ನೀಡಲಿ ಅಂತೇಳಿ ನಾನು ಮತ್ತೊಮ್ಮೆ ಪ್ರಾರ್ಥಿಸ್ತೇನೆ.
ಈ ನಿಟ್ಟಿನಲ್ಲಿ ನಾವು ಈಗಾಗಲೇ ಸಾಕಷ್ಟು ಕ್ರಮವನ್ನು ತೆಗೆದುಕೊಂಡಿದ್ದೇವೆ, ಕಾನೂನು ಪ್ರಕ್ರಿಯೆಗಳು ಮುಂದುವರೆದಿದ್ದಾವೆ. ಈ ನಿಟ್ಟಿನಲ್ಲಿ ನಾವು ತಮ್ಮ ಏನು ಬೇಡಿಕೆ ಇದೆ ಅದನ್ನ ಒಂದು ತಾರ್ಕಿಕ ಅಂತ್ಯವನ್ನ ಕಾಣಿಸುವುದು ಕೂಡ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಎಲ್ಲ ಪ್ರಯತ್ನಗಳು ಕೂಡ ನಾವು ಮಾಡ್ತೇವೆ. ಆ ನಿಟ್ಟಿನಲ್ಲಿ ಯಾರಿಗೂ ಕೂಡ ಒಂದು ಕಿಂಚಿತ್ತು ಕೂಡ ಅನುಮಾನ ಬೇಡ. ಆ ಏನು ಕಾನೂನಿನ ಚೌಕಟ್ಟಿನೊಳಗೆ ನಾವು ಅವರು ಹೊರಬರಲಾರ್ದಂತೆ ಅವ್ರಿಗೆ ಶಿಕ್ಷೆ ಆಗೋವರೆಗೂ ಕೂಡ ಅವ್ರು ಶಿಕ್ಷೆ ಆಗೋವರೆಗೂ ಕೂಡ ಕಾನೂನು ಚೌಕಟ್ಟಲ್ಲಿ ನಾವು ಏನೆಲ್ಲ ಕ್ರಮ ತಗೋಬಹುದು ಅದನ್ನ ಖಂಡಿತ ಯಾರ ಬೇಡಿಕೆ ಇಲ್ಲದೆ ಒತ್ತಾಯವಿಲ್ಲದೆ ನಾವೇ ಸ್ವಯಂಕೃತವಾಗಿ ನಾವು ಜವಾಬ್ದಾರಿಯನ್ನು ತೆಗೆದುಕೊಂಡು ನಾವು ಮಾಡ್ತೀವಿ ಅಂತ ಹೇಳಿ ನಮ್ಮ ಇಲಾಖೆ ವತಿಯಿಂದ ಮತ್ತು ನಮ್ಮ ಎಸ್ ಪಿ ಸಾಹೇಬರ ವತಿಯಿಂದ ನಿಮ್ಗೆಲ್ಲರೂ ಕೂಡ ಒಂದು ಭರವಸೆಯನ್ನು ಕೊಡಲಿಕ್ಕೆ ನಾವು ಇಷ್ಟಪಡ್ತೇವೆ. ಈ ನಿಟ್ಟಿನಲ್ಲಿ ನೀವು ಕೂಡ ಗ್ರಾಮದಲ್ಲಿ ಶಾಂತಿಯನ್ನು ಕಾಪಾಡಲಿಕ್ಕೆ ನೀವೆಲ್ಲರೂ ಕೂಡ ಸಹಕಾರ ಮಾಡಬೇಕು. ಯಾವುದೇ ಕಾರಣಕ್ಕೂ ಈ ರೀತಿಯ ದುರ್ಘಟನೆ ನಡೀಲಾರದಂತೆ ಶಾಂತಿಯನ್ನು ಕಾಪಾಡಬೇಕು. ಮತ್ತೆ ಈಗ ಅಲ್ಲಿ ಭೀಮನಗೌಡರ ಶ್ರೀಮತಿಯಾದಂತಹ ಭೀಮನಗೌಡ ಶ್ರೀಮತಿಯಾದಂತಹ ರಾಜೇಶ್ವರಿ ಅವರು ಮತ್ತೆ ಅವರ ತಾಯಿಯವರು ಗಂಗಾಬಾಯಿ ಅವರು ಇಲ್ಲಿ ಅನಾರೋಗ್ಯದ ಕಾರಣದಿಂದ ಬಂದಿಲ್ಲ. ಆನಂತರ ನಾವು ಮನೆಗೆ ಹೋಗಿ ಅವ್ರನ್ನ ಮಾತಾಡಿಸ್ಕೊಂಡು ಹೋಗ್ತೇವೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಸಹಕಾರ ಮಾಡಿ ಗ್ರಾಮದಲ್ಲಿ ಶಾಂತಿ ನೆಲೆಸಲಿಕ್ಕೆ ನೀವೆಲ್ಲರೂ ಕೂಡ ಕಾರಣೀಭೂತರಾಗಿ ಕಾರಣಭೂತರಾಗಬೇಕು ಅಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮನವಿಯನ್ನು.
ಈ ಊರಿನ ನಿಮ್ಮೆಲ್ಲರ ದೈವಿ ಸ್ವರೂಪನಾಗಿದ್ದ ಭೀಮನಗೌಡರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರುತ್ತಾ, ಒಂದು ಊರಲ್ಲಿ ಒಂದು ಯಾವುದೋ ಒಂದು ಘಟನೆ ಅಥವಾ ಒಂದು ವಿಷಯ ಯಾವ್ಯಾವ ಹಂತಗಳನ್ನು ಪಡೆದು ಯಾವ ರೂಪದ ತನಕ ಎಲ್ಲಿ ತನಕ ಹೋಗ್ತದ ಅಂತ ಅನ್ನೋದಕ್ಕೆ, ಆಮೇಲೆ ಅದರಿಂದ ಎಷ್ಟು ಮಂದಿಗೆ ತೊಂದರೆ ಆಗುತ್ತ ಅನ್ನೋದ್ರ ಬಗ್ಗೆ ನಿಮಗೆಲ್ಲರಿಗೂ ಅನುಭವಕ್ಕೆ ಬಂದದ್ದು. ಆಮೇಲೆ ಈ ಭೀಮನಗೌಡರ ಬಗ್ಗೆ ನಾನೀಗ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ನಾವು ಏನ್ ಮಾತಾಡಿದ್ರು ಕಡಿಮೆನೆ. ಅಂತ ಅಂತ ವ್ಯಕ್ತಿಯನ್ನು ಕಳ್ಕೊಂಡ ನೀವೆಲ್ಲ ದುಃಖದಲ್ಲಿದ್ದೀರಿ. ನಿಮಗೆ ನಾವು ರಕ್ಷಣೆ ನಾವು ಕೊಡ್ತ, ನಾವು ಹಂಡ್ರೆಡ್ ಪರ್ಸೆಂಟ್ ರಕ್ಷಣೆಯನ್ನು ನಾವು ಕೊಡ್ತೀವಿ. ನಮ್ಮ ಇಲಾಖೆ ಅದಕ್ಕೆ ಬದ್ಧ ಆಗ್ಯದ. ಬಟ್ ಇದರಲ್ಲಿ ಒಂದು ನಾನು ನಿಮ್ಮಲ್ಲಿ ಕೋರಿಕೊಳ್ಳೋದು ಏನಂದ್ರೆ, ಒಂದು ಅಪರಾಧ ಆಗ್ಯದ. ಆ ಅಪರಾಧವನ್ನ ಯಾರು ಮಾಡಿದ್ದಾರೆ, ಹೆಂಗ್ ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಎಲ್ಲಿ ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ ನಿಮ್ಗೆಲ್ಲ ಗೊತ್ತಿದೆ. ಒಂದು ದಯವಿಟ್ಟು ಚಪ್ಪಲಿ ಹೊಡಿಬೇಡ್ರಿ. ಅಂಥವ್ರಿಗೆ ಶಿಕ್ಷೆ ಆಗ್ಬೇಕಾತಂದ್ರ ನಮ್ಮ ಪೊಲೀಸ್ ಇಲಾಖೆ ಜವಾಬ್ದಾರಿ ಒಂದೇ ಇಲ್ಲ. ನಾವು ಘಟನೆ ಕಾಲಕ್ಕೆ ಯಾರ್ಯಾರು ಇದ್ರು, ಯಾರ್ಯಾರು ನೋಡಿದ್ರು, ಯಾರ್ಯಾರು ಏನು ಅಲ್ಲಿ ಕೃತ್ಯ ಮಾಡಿದ್ರು ಅಂತ ಅನ್ನೋದ್ರ ಬಗ್ಗೆ ನಿಮ್ಮೆಲ್ಲರ ಸಾಕ್ಷಿಗಳನ್ನ ನಾವು ತಗೊಳ್ತೀವಿ. ಆ ಸಾಕ್ಷಿಗಳನ್ನ ನಾವು ಇನ್ನೂ ತನಿಖೆ ಮುಂದುವರೆದ ಪ್ರಕರಣದಲ್ಲಿ ಇನ್ನೂ ಏನ್ ಡೆವಲಪ್ಮೆಂಟ್ ಐತೆ ನಾವು ಅದ್ರ ಪೂರ ಅದನ್ನ ನಮ್ಮ ಎಸ್ ಪಿ ಸಾಹೇಬ್ರ ಅದನ್ನ ಮುತುವರ್ಜಿ ವಹಿಸಿ ಕೇಸ್ ಇನ್ವೆಸ್ಟಿಗೇಷನ್ ಮಾಡಿಸ್ತಾ ಇದ್ದಾರೆ. ಅದಕ್ಕೆ ನೂರಕ್ಕೆ ನೂರು ಭೀಮನಗೌಡರ ಸಾವಿಗೆ ನಾವು ನ್ಯಾಯ ಕೊಟ್ಟೇ ಕೊಡ್ತೀವಿ. ಆದ್ರ ನೀವೆಲ್ಲರೂ ಏನ್ ಸಾಕ್ಷಿದಾರರಂತೆ ನಾವೇನ್ ಹೇಳ್ತೀವಲ್ಲ, ನೀವು ನಿಮ್ ಸಾಕ್ಷಿಗಳಿಗೆ ಬಾಧ್ಯರಾಗಿದ್ದು ನ್ಯಾಯಾಲಯದಲ್ಲಿ ಸಾಕ್ಷಿ ಹೇಳಿ ಯಾರು ಘಟನೆ ಮಾಡಿದಾರೆ ಅವ್ರ ಮರಣದಂಡನೆ ಆಗುವಾಗ ನೀವು ಮಾಡುವಂತ ಶಕ್ತಿ ಮಾಡುವಂತ ಒಂದು ರೀತಿ ಒಳಗೆ ನೀವು ಸಾಕ್ಷಿ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಇವತ್ತ ಒಂದು ಜೋಶದೊಳಗ ನಾಲ್ಕು ದಿನ ಮಾತಾಡೋದು, ನಾವು ಬಹಳಷ್ಟು ಕೇಸ್ಗಳನ್ನ ನೋಡಿದೀವಿ. ನಾಲ್ಕು ದಿನ ಜೋಶದೊಳಗೆ ಮಾತಾಡೋದು, ಆನಂತರ ಮುಂದೆ ಕಾಂಪ್ರಮೈಸ್ ಆಗೋದು ಬೇರೆ. ಈ ಘಟನೆ ಬಗ್ಗೆ ನಾ ಹೇಳ್ತಾ ಇದ್ದೆ, ದಯವಿಟ್ಟು ಮತ್ತೆ ಅರ್ಥ ತಪ್ಪು ತಿಳ್ಕೊಳ್ಬೇಡ. ಅದಕ್ಕ ನೀವು ಹೆಂಗ ಗುಂಡ್ ಹೊಡೆದಂಗ ನೀವು ಇದ್ರ ಸಾಕ್ಷಿ ಹೇಳಿದ್ರ ಅವ್ರ ಶಿಕ್ಷೆಯನ್ನು ತಪ್ಪಿಸ್ಕೊಳ್ಳಿಕ್ ಯಾರಪ್ಪನಿಂದ ಸಾಧ್ಯ ಇಲ್ಲ. ಆದ್ರಿಂದ ದಯವಿಟ್ಟು ನಾ ಎಲ್ಲ ಈ ಪ್ರಕರಣದಲ್ಲಿ ಸಾಕ್ಷಿ ಇದ್ದಂತ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂದ್ರ, ನೀವ್ ಏನ್ ನೋಡಿದಿರಿ, ಅಲ್ಲಿ ಏನ್ ನಡೀತಿ ಅನ್ನೋದ್ರ ಬಗ್ಗೆ ದಯವಿಟ್ಟು ಇದ್ದದ ಹಕೀಕತ್ ಇದ್ದದ ಪ್ರಕಾರ ನೀವು ಕೋರ್ಟ್ನಾಗ ನಾವು ಕರೆದಾಗ ಸಾಕ್ಷಿ ಹೇಳ್ರಿ. ಅಷ್ಟು ಹೇಳಿದ್ರ ಭೀಮನಗೌಡರ ಆತ್ಮಕ್ಕ ನೀವು ಅದು ಒಂದು ಸಾವಿಗೆ ನ್ಯಾಯ ಕೊಡುವಂತ ಒಂದು ಒಂದು ಕಾಣಿಕೆ ನಿಮ್ದು ಆಗ್ತದ. ಆಮೇಲೆ ಈಗ ನೆಕ್ಸ್ಟ್ ಊರೊಳಗ ಒಂದು ನಾವು ಸಣ್ಣ ನಾವೊಂದು ನಮಗೀಗ ಒಂದು ಅರವತ್ತನೇ ವಯಸ್ಸೀಗ, ಆ ವಯಸ್ಸಿನಾಗ ಇದ್ದಂಥವ್ರು ಸೆವೆಂತ್ ಅಥವಾ ಎಂಟನೇ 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 ಕ್ಲಾಸಿಗೆ ಒಂದು ಪಾಠ ಆಯ್ತು ನಮ್ಗೆ. A spark neglected burns the house ಅಂತೇಳಿ ಒಂದು ಪಾಠ ಆಯ್ತು ನಮ್ಗೆ. ಅಂದ್ರೆ ಒಂದು ಕಿಡಿಯನ್ನ ನಿರ್ಲಕ್ಷ್ಯ ಮಾಡಿದ್ರ ಅದು ಮನಿನ ಸುಡ್ತೈತಿ ಅಂತಂತೇಳಿ ಒಂದು ಪಾಠ ಇತ್ತು. ನಾ ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಊರಲ್ಲಿ ಏನ್ ವಿದ್ಯಮಾನ ನಡೀತದ, ಯಾರ್ಯಾರ ಮಧ್ಯೆ ಏನ್ ನಡೀತದ, ಹಿನ್ನೆಲೆ ಒಳಗೆ ಏನ್ ನಡೀತದ, ಯಾವ್ಯಾವ ದೃಷ್ಟಿಯಿಂದ ನಡೀತದ ಅಂತ ಅನ್ನೋದ್ರ ಬಗ್ಗೆ ಕೆಲವ್ರಿಗೆ ಗೊತ್ತಿರ್ತದ. ಗೊತ್ತಿದ್ದವರು ಅದನ್ನ ಮುಂಜಾಗ್ರತಾ ಕ್ರಮವಾಗಿ ಏನಾದ್ರೂ ಮಾಹಿತಿ ಪೊಲೀಸ್ ಠಾಣೆಗರಾಗ್ಲಿ ಅಥವಾ ಈ ಊರ್ ಹಿರಿಯರಿಗರಾಗ್ಲಿ ಮಾಹಿತಿ ತಗೊಂಡ್ ಬಂದಿದ್ರ ಇಂಥ ಘಟನೆಗಳು ನಡೀಲಿಕ್ಕೆ ಸಾಧ್ಯ ಇರುವುದಿಲ್ಲ. ಆದ್ರಿಂದ ದಯವಿಟ್ಟು ಎಲ್ಲಾ ಊರ ಇಷ್ಟೆಲ್ಲ ಊರಿಂದ ಹಿರಿಯರು ಬಂದಿದ್ದೀರಿ, ವೇದಿಕೆ ಮೇಲೆಲ್ಲ ಹಿರಿಯರಿದ್ದಾರೆ, ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹೇಳಿದಿರಿ. ಭೀಮನಗೌಡರ ಸಮರ್ಥ ನಾಯಕತ್ವದ ಬಗ್ಗೆ ಹೇಳಿದ್ರಿ, ಅವ್ರು ಗುಣಗಾನ ಮಾಡಿದ್ರಿ, ಅವರು ಯಾವ ರೀತಿ ನಿಮ್ಗೆಲ್ಲ ಒಂದು ಉಪಕಾರ ಮಾಡಿದಾರೆ ಅಂತ ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಆದ್ರೆ ಈಗ ಅದನ್ನ ಕಳ್ಕೊಂಡ್ಮೇಲೆ ನಾವೆಲ್ಲ ಈ ರೀತಿ ನಮ್ಗೆ ಸಮಸ್ಯೆ ಆಗ್ತಾ ಇದೆ ಅಂತಂತಾನು ತಾವು ಅಭಿಪ್ರಾಯ ಪಟ್ಟಿದ್ದೀರಿ. ಇದಕ್ಕೆ ಪರಿಹಾರ ಅಂತಂತಂದ್ರೆ ಇನ್ನು ಮುಂದೆ ಏನ ಅಕಸ್ಮಾತ್ ಯಾವ್ದೋ ಊರಿದ್ದಲ್ಲಿ ನಾಲ್ಕು ಹುಳ ಇದ್ದೇ ಇರ್ತಾವ, ಆಮೇಲೆ ಒಂದು ಸಣ್ಣ ಸಸಿಯಾಗಿ ಬಗ್ಗಿದ್ದು ಗಿಡವಾಗಿ ಬಗ್ಗೀತೆ ಅಂತ ಒಂದು ಗಾದೆ ಮಾತೈತಿ. ಯಾರ ಸಣ್ಣ ಪುಟ್ಟ ಏನಾರ ಮಾಡಿದ್ರ ಅದನ್ನ ಇಮಿಡಿಯೇಟ್ ಆಗಿ ಸಂಬಂಧಪಟ್ಟ ಇಲಾಖೆಗೆ ತರಬೇಕು. ಇಲ್ಲ ಊರೊಳಗೆ ಹಿರಿಯರ ಸಮಕ್ಷಮದೊಳಗೆ ಸಮರ್ಥ ಹಿರಿಯರು ಅಂತ ಇತ್ತಂತಂದ್ರೆ ಹಿರಿಯರ ಸಮಕ್ಷದೊಳಗೆ ಬಗೆಹರಿಬೇಕು. ಅದು ಅದು ಆಗ್ಲಿಲ್ಲ ಅಂತಂದ್ರೆ ಅದು ಒಳಗಿನೊಳಗ ಹೆಮ್ಮರವಾಗಿ ಬೆಳೀತದ. ಆದ್ರಿಂದ ಅಂತ ಯಾವುದಕ್ಕೂ ಸಹಿತ ಒಂದು ಅವಕಾಶ ಕೊಡ್ಲಾರ್ದಂಗ ಸಮರ್ಥ ರೀತಿಯೊಳಗೆ, ಯಾಕಂದ್ರೆ ಯುವಜನ ಯುವಕರು ಬಹಳ ಇದಾರೆ ಇಲ್ಲಿ. ಈಗ ಈ ಅರವತ್ತು ಅರವತ್ತೈದು ವಯಸ್ಸಿನಾಗ ಇದ್ದವ್ರದ್ದು ಜಮಾನ ಮುಗೀತು. ಈಗ ಈಗ ಇದ್ದವರೆಲ್ಲ ಈಗ ಯೂತ್ಸ್ ಇದ್ದವ್ರದೇ. ಈಗ ಈಗ ಭೀಮನಗೌಡರು ಸಮರ್ಥ ನಾಯಕತ್ವ ಇತ್ತು ಇಲ್ಲಿ, ಅಂತ ನಾಯಕತ್ವ ಈಗ ಅವರ ಅನುಪಸ್ಥಿತಿಯೊಳಗೆ ನಾಯಕತ್ವವನ್ನು ಪಡ್ಲೇಬೇಕಾಗತ್ತೆ. ಅಂತ ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ಲಿಕ್ಕೆ ತಾವು ಮುಂದಾಗಬೇಕು. ಯಾವುದೇ ಮಾಹಿತಿ ಈಗ ನೋಡ್ರಿ, ಯಾರ್ಯಾರು ಬಾಸಿಸಮ್ ಮಾಡುವಂತ ಅವಶ್ಯಕತೆ ಇಲ್ಲ. ಈಗ ಯಾರ ಊರೊಳಗೆ ಈಗೆಲ್ಲ ನಮ್ಮ ತಾಯಂದ್ರೆಲ್ಲ ಹೇಳ್ತಾ ಇದ್ರಿ, ಇಲ್ಲಿ ನಮ್ಗೆ ಯಾರು ದಿಕ್ಕು ಯಾರು ದಿಕ್ಕು ಅಂತೇಳಿ. ಈಗ ನಿಮ್ಮ ಊರಿಗೆ ನಿಮ್ಮ ಹಿರಿಯರೇ ನಿಮ್ಗೆ ಮಾರ್ಗದರ್ಶಕರು. ನಿಮ್ಮ ಹಿರಿಯರ ಕಡೆಯಿಂದ ಆಗ್ಲಿಲ್ಲ ಅಂದ್ರೆ ನಾವು ಖಂಡಿತವಾಗಿ ಹೇಳ್ತೀವಿ, ನಮ್ಮ ಇಲಾಖೆ ನಿಮ್ಗೆ ಎಲ್ಲರಿಗೂ ರಕ್ಷಣೆಯನ್ನು ಕೊಡ್ತದೆ, ನಿಮ್ಮೆಲ್ಲ ಪ್ರೊಟೆಕ್ಷನ್ ಮಾಡ್ತದೆ. ಅಷ್ಟರ ಮಟ್ಟಿಗೆ ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಹೇಳ್ತೀವಿ. ಆಮೇಲೆ ಯಾರು ಭಯ ಪಡುವಂತ ಅವಶ್ಯಕತೆ ಇಲ್ಲ. ಆಮೇಲೆ ಊಹಾಪೋಹಗಳಿಗೆ ವದಂತಿಗಳಿಗೆ ಕಿವಿ ಕೊಡುವಂತ ಅವಶ್ಯಕತೆ ಇಲ್ಲ. ಯಾವನ ಏನೋ ಮಾಡ್ತಾನ ಸುಮ್ಮನೆ ಅವನು ಅವ ಏನಾದ್ರೂ ಮಾಹಿತಿ ಇತ್ತಂದ್ರೆ ನಿಮ್ಮ ಹಿರಿಯ.
ನಾ ಬರ್ತೀನಿ ಕಾರ್ ಗಾಡಿ ತಗೊಂಡ್ ಅಂತ ಹೇಳಿದ್ರಿ ಭೀಮಣ್ಣವ್ರು. ಅವತ್ತಿಗೆ ನನ್ನ ಸಂಸಾರ, ನನ್ನ ಗಂಡ್ರು, ನನ್ನ ಮಕ್ಕಳು, ನಾವು ಹಾಲಿನ ಬೆಳ್ಯಾಗ ಆಳ್ದಿಂದ ಹರಿದಾಡ್ಲಕತ್ತಿದೇವ್ರಿ. ನನಗ ಅಂತ ನನ್ನ ಮಗ ಸಿಗುದಿಲ್ರಿ. ನಮಗ ನ್ಯಾಯ ಕೊಡಿಸ್ಬೇಕ್ರಿ. ನನ್ನ ಭೀಮಗೌ ಭೀಮನಗೌಡ್ರಿಂದ ನಮಗ ಭಾಳ ಊರಿಗೆ ಅನ್ಯಾಯ ಆಗ್ಯದ್ರಿ. ನಾವ್ ಇನ್ ಹೆಂಗ್ ಬದುಕಬೇಕ್ರಿ? ನಮ್ಮ ಗಂಡ್ರು ಮಕ್ಕಳು ನಾವು ಊರ್ ಜನ ಊರ್ ಜನಕ್ಕೆ ಅವ್ರದ್ದು ಬಡತನ ಇದ್ದವರಿಗೆ ಅವರು ದೊಡ್ಡವ್ರು ಮಾಡಿಟ್ಟಾರೆ. ಅವ್ರು ಬಡವರಾಗಿ ಅವ್ರಿಗೆ ನಾವು ಉಳಿಸಲಿಲ್ರಿ. ಇದು ಆ ಗೌರಿಗೆ ಒಂದು ನ್ಯಾಯ ಸಿಗ್ಬೇಕ್ರಿ ನಮಗ. ಅವ್ರ ಮಕ್ಳು ಭೀಮನಗೌಡ್ರ ಮಕ್ಳು ಇನ್ನ ಇಟ್ಟದಾರಿ, ತತ್ತಿ ಬತ್ತಿ ಮಕ್ಳು ಅದಾವ್ರಿ, ಇನ್ನ ಹೊಟ್ಯಾಗದ್ರಿ ಇನ್ನ ಒಂದು. ಮುಂದ ಅವ್ರ ಜೀವನ ಹೆಂಗ್ರಿ, ನಮ್ಮ ಜೀವನಗಳು ಹೆಂಗ್ರಿ? ಊರ ಜನಕ್ಕೆ ತಾಯಿ ತಂದೆ ಇದ್ರಿ ಅವರು. ಅವ್ರ ಸಂತಕ್ಕೆ ಏನು ಇಲ್ರಿ, ಅವ್ರ ಕಿಶೆದಾಗ ಒಂದ್ ರೂಪಾಯಿ ನಿಂತಿಲ್ರಿ, ಬರೇ ಜನರಿಗೆ ಮಾಡಿರ್ರಿ ಅವರು. ಇದೇ ಎಂ ಬಿ ಪಾಟೀಲ್ ಅವ್ರು ಬಂದೊಳಗ ಏನಂದ್ರಿ, ಏನು ಒಂದು ಸಾದಾ ಮನುಷ್ಯ ಇದ್ದಿರ್ಬೇಕಂತ ನಾ ತಿಳ್ಕೊಂಡಿದ್ದಾರೆ ಇವನಿಗೆ. ಅವನಿಗೆ ಏನು ಜನ ಎಷ್ಟು ಮಂದಿ ಅಂದ್ರಿ, ಮಹಾರಾಷ್ಟ್ರ ಕರ್ನಾಟಕ ರೀ. ಮೊನ್ನೆ ಒಂದು ಜೀವ ಇದ್ರಾಗ್ರಿ ಇಲ್ಲಿ ಕರಜ್ಗೇನ ಬರ್ದಾಗ ಅವ್ರಿಗೆ ಹೊಲ ಕೊಡೋದ್ರಾಗಿರತ್ರಿ ಭೀಮನ್ಗೌಡ್ರು ಮಹಾರಾಷ್ಟ್ರದು. ಅಲ್ಲಿ ಹೋಗಿ ಆ ಅಜ್ಜಿಗೆ ಹೊಲ ಅಂತಂದ್ರ ಕೈಯಲ್ಲಿ ಹೊಲ ಬಿಡಿಸ್ಕೊಟ್ರತ್ರಿ. ಕೊಟ್ಟ ಮೇಲೆ ನಮ್ಮ ಮಗಳ ಸಾಲಿ ಕಲಿಸಿ ಹೋಗುವಾಗ ಬಸ್ ಸ್ಟ್ಯಾಂಡ್ದಾಗ ನೀ ಯಾವ ಊರಕ್ಕೆ ಕೇಳಿದ್ರತ್ರಿ. ನಾ ದೇವ್ರ ನಿಂಬ್ರಿ ಅಂತನ, ಯವ್ವ ನನ್ನ ಭೀಮನಗೌಡ ಅವನಿಂದ ನನ್ನ ಹೊಲ ಮನಿ ಸಿಕ್ತು, ಅವನಿಂದ ನಾ ಅನ್ನ ಉಳ್ಳ ಹತ್ತಿದ ಹೇಳಿ ತಿಕೋಟ ಬಸ್ ಸ್ಟ್ಯಾಂಡ್ದಾಗ ಮುದುಕಿ ಹರಿದಾಡಿ ಅಳ್ಳಕತ್ರಿ. ಇಂಥ ನಮ್ಮ ಭೀಮನಗೌಡ್ರಿ ನಮಗ್ ನ್ಯಾಯ ಬೇಕ್ರಿ. ಭೀಮನಗೌಡ್ರಿಗೆ ನಮಗ್ ನ್ಯಾಯ ಕೊಡಿಸ್ಬೇಕ್ರಿ.
ಅವ್ರು ಅವ್ರ ಹೊಟ್ಟೆ ಎಡಂಗಿಲ್ರಿ. ನಾಲ್ಕು ಗಂಡ ಇಲ್ಲ ಅಂತ ಗಂಡ ಹೋಗ್ತಾರೆ. ನಾವ್ ಎಲ್ಲಿ ಬೇಕಾದ್ರೆ ಕೆಲ್ಸ ಹೋಗಿ ದುಡ್ಕೊಂಡ್ ತಿನ್ನೋರಿ ನಾವು. ನಮ್ಗೆ ಅವ್ರ ಮ್ಯಾಗ ಬಂದ್ರ ಅಂದ್ರೆ ನಮ್ಗೆ ವಿಶ್ವಾಸ ಇರಲ್ಲ. ಹಾ, ಅವ್ರ ವಿಶ್ವಾಸ ಕಮ್ಮಿ ಅದ್ರಿ. ಒಟ್ಟು ನಮ್ಗೆ ನ್ಯಾಯ ಬೇಕ್ರಿ ಅವ್ರ ಒಟ್ಟು.
ಎಲ್ಲರಿಗೂ ನಮಸ್ಕಾರ ರೀ. ಸರ್ವರಿಗೆ ಎಲ್ಲರಿಗೂ ನಮಸ್ಕಾರ ರೀ. ನಮ್ಗೆ ಏನ್ ಮಾತಾಡ್ಬೇಕು ಅನ್ನಂಥದ್ದು ನಮಗ್ ಒಟ್ಟು ಹೃದಯ ಒಳಗೆ ಬರುವಲ್ದಾಗ್ಯದ್ರಿ. ನಮ್ ಭೀಮನಗೌಡ್ರು ಬರ್ಲಾಕತ್ಯಾರಿ. ನಾವು ಎಂಟು ದಿವಸ ಅವ್ರ ತಿಂಗಳಾಯ್ತ್ರಿ ತೀರ್ಕೊಂಡಿನ. ನಾಳೆ ಈಗ ಮೂರನೇ ತಾರೀಕಿಗೆ ರೀ. ನಮಗ್ ಕಣ್ ತುಂಬ ನಿದ್ದಿಲ್ರಿ, ಹೊಟ್ಟೆ ತುಂಬ ಊಟ ಇಲ್ರಿ. ನಮಗ್ ನ್ಯಾಯ ಕೊಡಿಸ್ಬೇಕ್ರಿ. ಇದು ನಮ್ಮ ಊರ್ ಜನರಿಗೆ ಅವರು ನಮಗ ಸಲುವಿರ್ರಿ, ಅವ್ರಿಗೆ ನಮಗ ಉಳ್ಸಂತ ಶಕ್ತಿ ಆಲಿಲ್ರಿ. ಅವ್ರು ನಮಗ ಊರ್ ಜನರಿಗೆ ಅವರು ಸಲುವಿರ್ರಿ, ಅವ್ರಿಗೆ ನಮಗ ಉಳ್ಸಂತ ಶಕ್ತಿ ನಮ್ಮಲ್ಲಿ ಯಾರಿಗ ಆಲಿಲ್ರಿ. ಅವ್ರೇ ತಿಂದು ಅವ್ರದೇ ಉಂಡು ಅವರಿಗೆ ನಾವು ಮೋಸ ಐತ್ರಿ ತಗದ. ನಮಗಿನ ಅಂತ ಭೀಮನಗೌಡ್ರು ನಮಗ ಮುಂದೂ ಸಿಗಲ್ರಿ, ಮುಂದೂ ಸಿಗಲ್.
ನಾವು ಬಡವ್ರ ಮಂದಿರಿ. ನಮ್ಮ ತಾಯಿ ತಂದೆ ಭೀಮಾಶಂಕರ್ ಗೌಡ್ರು ನಮ್ಮ ತಂದೆ ಬಡವ್ರ ತಂದ್ರಿ ಅವ. ನಮ್ಗೆ ಎತ್ತಿಡ ಬಲಗೈ ಬಂಟ್ರಿ ಅವರು. ಈ ಸದ.
ನ್ಯಾಯ ಬೇಕಂದ್ರೆ ಬೇಕು ನಮ್ಗ. ಅದ್ರ ಮುಂದೆ ಏನ್ ಪ್ರಯತ್ನ ಕೊಡ್ತೀರಿ, ಏನ್ ಇದು ಮಾಡ್ತೀರಿ? ಒಟ್ಟು ನಮಗ್ ಮಂದಿ ಅಲ್ಲಿ ಯಾವ ಮಂದಿ ನಾವು ಚಾ ಪಾನಿ ಹೋಗಲ್ಲ, ಅಂಗಡಿಗೆ ಹೋಗಲ್ಲ, ಎಲ್ಲಿ ಹೋಗಲ್ರಿ. ನಮ್ ಸಂತ ಯಾರು ನಿಮ್ಮ ಊರ್ ಮಂದಿ ಬೇಕಾದ್ರೆ ಅಂಗಡಿ ಕಿರಾಣಿ ಇಟ್ಕೊಡ್ರಿ. ನಾವು ಯಾವ ಅಂಗಡಿ ಹೋಗಲ್ಲ, ಹೋಟೆಲ್ ಹೋಗಲ್ಲ, ಕಿರಾಣಿ ಹೋಗಲ್ರಿ. ನಮಗ್ ಕುತ್ತಿಗೆದಾರ ಬಂದು ಹೋಗ್ಯಾರ ಭೀಮಾಗೌಡದಿಂದ್ರಿ. ಹ್ಯಾಂಗ್ ಮಾಡಿದ್ರಿ? ಇದ್ರ ಮುಂದೆ ಈಗ ಒಂದ್ ನಿರ್ಣಯ ತಗೋರಿ.
ಇಲ್ಲ, ಅವ್ರು ಮಾತಾಡ್ಲಮ್ಮ, ನೀವರ ಮಾತಾಡ್ರಿ.